Is a very very good performer. ಅದನ್ನ ಮತ್ತೊಮ್ಮೆ ಈ ಸಿನಿಮಾ ಮೂಲಕನೂ ಪ್ರೂವ್ ಮಾಡ್ಕೊಂಡಿದ್ದಾರೆ. I think ಕಥೆನೂ ಅಷ್ಟೇ, it's a very very strong story line. Personally ನನಗೆ ಸಿನಿಮಾ ತುಂಬ ಇಷ್ಟ ಆಯಿತು, ಎಸ್ಪೆಷಲಿ ಸೆಕೆಂಡ್ ಹಾಫ್. ಕಣ್ಣಲ್ಲಿ ಹಂಗೆ ನೀರು ತುಂಬಿಕೊಳ್ಳುತ್ತೆ. So I wish the entire team, Priyanka ಅವರು ಅಷ್ಟೇ ತುಂಬ ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ ಆ್ಯಂಡ್ ಅಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಕೂಡ ಮಾಡಿದ್ದಾರೆ. So wishing the entire team, Tarun sir, Puneeth sir, Rana ಅವರು, Priyanka, all the very best. And ಎಲ್ಲ ಆಡಿಯನ್ಸು ಟಿಕೆಟ್ಸ್ ಬುಕ್ ಮಾಡಿ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
7, 7:50.
Thank you.
ನೀ ಎಲ್ಲಿದ್ದ? ನೀವು ಲೇಟಾಗಿ ಬಂದ್ಯಾ? ಹಾಯ್, ನಮಸ್ಕಾರ ಎಲ್ರಿಗೂ. ಸಿನಿಮಾ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸಿನಿಮಾದಲ್ಲಿರ್ತಕ್ಕಂಥ ಎಲ್ಲಾ ಕಲಾವಿದರು ಕೂಡ ತುಂಬಾ ಅದ್ಭುತವಾಗಿ ನಟನೆಯನ್ನ ಮಾಡಿದ್ದಾರೆ. ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನಾವೆಲ್ಲರೂ ಕೂಡ ಸಿನಿಮಾನ ನೋಡ್ತಾ ಇದ್ವಿ. ಆಕ್ಚುಲಿ ಎಸ್ಪೆಷಲಿ ಸೆಕೆಂಡ್ ಹಾಫ್ ಅಂತೂ ತುಂಬಾ ಚೆನ್ನಾಗಿದೆ. ಇಂಟರ್ವಲ್ ಆಗಿದ ತಕ್ಷಣ ನೀವು ವಾಪಸ್ ಬರ್ಲೇಬೇಕು ಅಂತ ನಿಮ್ಗೆ ಅನ್ಸುತ್ತೆ. ನಾನಂತೂ ಡೈರೆಕ್ಟ್ ಯಾಕೆ ಸರ್, ಯಾವಾಗ ಸರ್ ನೋಡ್ಲೇಬೇಕು ಅಂತ ಕೇಳ್ಕೊಳ್ತೀನಿ. All the best.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಿಮ್ಮನ್ನೆಲ್ಲ ತುಂಬಾ ದಿನ ಆದ್ಮೇಲೆ ಮೀಟ್ ಮಾಡ್ತಾ ಇದ್ವಿ. ಸೊ ಎಲ್ರಿಗೂ ಹಾಯ್, ಹಲೋ. ಈಗ ತಾನೇ ಒಂದು ಅದ್ಭುತವಾದ ಒಂದು ಸಿನಿಮಾ ನೋಡಿದೆ. ನನಗೆ ಈ ಸಿನಿಮಾದಲ್ಲಿ ಯೂಶಲಿ ಎಲ್ಲರೂ ಓವರ್ ಆಲ್ ಸಿನಿಮಾ ಬಗ್ಗೆ ಮಾತಾಡ್ತಾರೆ. ನಾನು ಫಸ್ಟ್ ಸ್ಟಾರ್ಟ್ ಮಾಡ್ಬೇಕಾಗಿರೋದು ರೈಟಿಂಗ್ ಬಗ್ಗೆ. ಸಿನಿಮಾ ಹೇಗ್ ಬರ್ದಿದ್ದಾರೆ ಅಂದ್ರೆ ಸರ್, ಪ್ರತಿ ಒಂದು ಸೀನನ್ನು ನಮ್ ತಲೆಯಲ್ಲಿ 10 ಓಡ್ತಿದ್ರೆ ಅದು ಬಿಟ್ಟು ಇನ್ನೊಂದೇನೋ ತೋರಿಸ್ತಾರೆ. ಸೊ ಎಡ್ಜಲ್ಲಿ ಮೇಘ ಅವ್ರು ಹೇಳ್ದಂಗೆ ಸೀಟ್ ಎಡ್ಜಲ್ಲಿ ಕೂತ್ಕೊಂಡು ನಾವು ರಿಯಾಕ್ಟ್ ಮಾಡ್ತಾ ಇದ್ರಿ, ಓ ನೋ, ಓ ನೆಕ್ಸ್ಟ್ ಏನು, ಓ ಗಾಡ್, ಯಾಕೆ ಹಿಂಗೆ ಹಿಂಗೆ ಅಂತ. ಸೊ ಅಷ್ಟು ಇನ್ವಾಲ್ವ್ಮೆಂಟ್ ಮಾಡಿಸ್ಬಿಡುತ್ತೆ ಸಿನಿಮಾ. ಆ್ಯಂಡ್ ಪುನೀತ್ ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬೇಕು ಫಸ್ಟ್ ಆಫ್ ಆಲ್, because ಇಂಥ ಒಂದು ಒಳ್ಳೆ ಸಿನಿಮಾನ ನಮಗೆ ಕೊಟ್ಟಿದ್ದಾರೆ. ತುಂಬಾ ದಿನಗಳಾದ ನಂತರ ಒಂದು ಥ್ರಿಲ್ಲರ್ ಜೊತೆಗೆ ಲವ್ ಸ್ಟೋರಿ ಬರೋದು. ಯೂಶಲಿ ಒಂದು ಫುಲ್ ಥ್ರಿಲ್ಲರ್ ಇರುತ್ತೆ, ಇಲ್ಲ ಬರೀ ಲವ್ ಸ್ಟೋರಿ ಇರುತ್ತೆ. ಇದರಲ್ಲಿ ಎರಡನ್ನೂ ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದೆ. ತುಂಬಾ ಟ್ರ್ಯಾಕ್ಗಳಿದೆ, ಎಲ್ಲಾ ಟ್ರ್ಯಾಕ್ನು ಫಾಲೋ ಮಾಡ್ಬೇಕಂತ ಅನ್ಸುತ್ತೆ. ಅಂಡ್ ಸಿನಿಮಾದಲ್ಲಿ ಆಕ್ಟ್ ಮಾಡಿರೋರು ಅಷ್ಟೇ, ತುಂಬಾ ದೊಡ್ಡ ದೊಡ್ಡ ಸ್ಟಾರ್ಗಳಿದೆ. ಅಂಡ್ ನಮ್ಮ ಮಹಾನಟಿ <laughs> ಪ್ರಿಯಾಂಕಾ ಇದ್ದಾಳೆ, ನಮ್ ಬೇಬಿ ಇವಳು. I think cinema Mahanati first day audition ಅಲ್ಲಿ ಇದ್ದಿದ್ದು ಆ ಒಂದು ಮುಗ್ಧತೆಯಿಂದ ಇವತ್ತು ಒಂದು ಸಿನಿಮಾದ ಹೀರೋಯಿನ್ ಆಗಿ ನಾನು ಅವಳನ್ನ ನೋಡ್ತಿರೋದು ನನಗೊಂದು ಹೆಮ್ಮೆ ಇದೆ. ಅಂಡ್ ಅಷ್ಟೇ ಅದ್ಭುತವಾಗಿ ನಟನೆ ಮಾಡಿದ್ದಾಳೆ. Because ಪ್ರಿಯಾಂಕಾದು ಡೆಡಿಕೇಶನ್ ನಾವು ಫಸ್ಟ್ ಹ್ಯಾಂಡ್ ನೋಡಿದೀನಿ. ಸೊ ಹಾಗಾಗಿ ಅವಳದು ಎಲ್ಲ ಎಫರ್ಟು ಈ ಸಿನಿಮಾಲ್ ಹಾಕಿದ್ದಾಳೆ. ಅದು 100% ಜಸ್ಟಿಸ್ ಮಾಡಿದ್ದಾಳೆ. ಅಂಡ್ ರಾಣಾ ಅವರು ಕೂಡ ಏಕ್ಲವ್ಯಾನಲ್ಲಿ ತುಂಬಾ ಟ್ರೆಂಡಿ ಹೀರೋ ಆಗಿ ಕಾಣಿಸ್ಕೊಂಡಿದ್ರು. ಇದ್ರಲ್ಲಿ ತುಂಬಾನೇ ಅದಿ ಒಂದು ವೆರಿ ರೂಟೆಡ್ ಹೀರೋ ತರ ಕಾಣಿಸ್ಕೊಂತಾರೆ. ಅಂಡ್ ಎಲ್ಲೂ ಹೀರೋಯಿಸಮೇ ಇಲ್ಲ. ಇಲ್ಲೊಂದು ಹುಡುಗನ ನೀವು ತುಂಬಾ ಇಷ್ಟಪಟ್ಬಿಡ್ತೀರಾ ರಾಣಾ ಅವ್ರ ಕ್ಯಾರೆಕ್ಟರ್ನ. ಸೊ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ನಾಗಾಭರಣ ಸರ್ ಆಗಿರ್ಬೋದು, ಕಿಶೋರ್ ಸರ್ ಆಗಿರ್ಬೋದು. ಸೊ ದೊಡ್ಡ ತಾರಾಗಣನೇ ಇದೆ. ಸೊ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಅಂಡ್ ಅಫ್ಕೋರ್ಸ್ ನಮ್ಮ ಪ್ರೊಡ್ಯೂಸರ್ ಸರ್ ತರುಣ್ ಸರ್, ನನ್ನ producer. I think Tarun sir ಒಂದು ಸಿನಿಮಾನ ಪಿಕ್ ಮಾಡಿದ್ರೆ ಅದಕ್ಕೊಂದು ಖಂಡಿತವಾದ ಒಂದು ಒಳ್ಳೆ ರೀಸನ್ ಇರುತ್ತೆ. ಅವ್ರು ಯಾವುದೇ ಸಿನಿಮಾಗೂ ಯೋಚನೆ ಮಾಡದೆ ಅಥವಾ ಇಷ್ಟಪಡದೆ ಯಾವ್ದನ್ನು ಒಪ್ಕೊಳ್ಳೋದಿಲ್ಲ. ಸೊ ಅಂತ ಒಂದು ಒಳ್ಳೆ ಸಿನಿಮಾ ಏಳುಮಲೆ ಆಗಿದೆ. ಸೊ ದಯವಿಟ್ಟು ಎಲ್ರು ಸಿನಿಮಾನ ಥಿಯೇಟರ್ ಬಂದು ನೋಡಿ. ಖಂಡಿತವಾಗ್ಲೂ ಇಷ್ಟ ಆಗಿ ಇನ್ನೊಂದು 10 ಜನಕ್ಕೆ ನೀವು ಕರ್ಕೊಂಡು ಹೋಗ್ತೀರಾ 100% ಅಂತ ಒಂದು ಒಳ್ಳೆ ಸಿನಿಮಾ ಇದು. ನನಗಂತೂ ಸೂಪರ್ ಸಿನಿಮಾ ನೋಡಿದ ಒಂದು ತೃಪ್ತಿ ಇದೆ ಆಸ್ ಅನ್ ಆಡಿಯನ್ಸ್. ಸೊ ಇಡೀ ಸಿನಿಮಾ ತಂಡಕ್ಕೆ ನಾನು ಆಲ್ the best ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂಡ್ ತಂಡನ ಸಪೋರ್ಟ್ ಮಾಡಿ. Thank you.
Thank you.
Bye.
Okay, Priyanka, first of all congratulations ಇಂಥ ಫಿಲಮ್ ಇಂದ ನೀವು ಡೆಬ್ಯೂ ಮಾಡಿರೋದಕ್ಕೆ. ಅಂಡ್ ನಂದು ಲವ್ ಮ್ಯಾರೇಜು. ಸೊ 12 ವರ್ಷ ಲವ್ ಮಾಡಿ ಮದ್ವೆ ಆಗಿರೋದು. ನನಗೆ ಲಾಸ್ಟ್ ಅಲ್ಲಿ ಅಳ್ತಾ ಇದ್ದೀನಿ ಆಯ್ತಾ, ನಂಗೆ ನಿಜವಾಗ್ಲೂ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ನಂಗೆ ಅಳು ಬರ್ತಾ ಇದೆ. ಅದು ಲವ್ ಮಾಡಿರೋಕೆ ಆ ಫೀಲಿಂಗ್ ಇನ್ನ ಗೊತ್ತಾಗುತ್ತೆ ಗೊತ್ತಾ, ಮನೆಯವರ ಪೊಸಿಷನ್ ಅದೆಲ್ಲದನ್ನು. ಸೊ ಹೈಟಾ. ಸೊ ನಂಗೆ ಫುಲ್ ಅಳು ಬರ್ತಾ ಇತ್ತು. ಅಂಡ್ ತುಂಬಾ ಚೆನ್ನಾಗಿದೆ film. And first of all congratulation Tarun ಸರ್ಗೆ ಮತ್ತೆ ಸೋನಲ್ ಅವ್ರಿಗೆ ಈ ಫಿಲಮ್ನ ಪ್ರೊಡ್ಯೂಸ್ ಮಾಡಿರೋದಕ್ಕೆ. ಅಂಡ್ ಮ್ಯೂಸಿಕ್ ಅಂತೂ ಅಲ್ಟಿ. ನನಗೆ ರೀಲ್ಸ್ ಮಾಡೋದು ಜಾಸ್ತಿ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಹೆಂಗೆ ರೀಲ್ ಮಾಡಬೇಕು ಈ ಸಾಂಗ್ಗೆ ಅಂತ ನನ್ಗೆ ಐಡಿಯಾಗಳು ಬರ್ತಾ ಇತ್ತು. ಆ್ಯಂಡ್ ಪುನೀತ್ ಅವರು ಕೂಡ ಅಮೇಸಿಂಗ್ ಡಿರೆಕ್ಷನ್. ಮತ್ತು ಇದ್ರದ್ದು ಮೇಕಿಂಗ್ ತುಂಬ ಕಷ್ಟ ಇದೆ, ತುಂಬ ಅಂದರೆ ತುಂಬ ಕಷ್ಟ ಇದೆ. ಯಾಕಂದರೆ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಕಂಟಿನ್ಯೂಟಿ ಆಗಿರ್ಬೋದು, ಯಾವುದನ್ನು ಮಿಸ್ ಮಾಡೋಕ್ಕೆ ಚಾನ್ಸೇ ಇಲ್ಲ, ಗೊತ್ತಾಗ್ಬಿಡುತ್ತೆ ಆಡಿಯನ್ಸ್ಗೆ. ಅಷ್ಟು ನೀಟಾಗಿ ಮಾಡಿದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ನಮ್ಮ Mahanati Priyanka, I am so very proud of you. ನನಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾರಪ್ಪ, ಎಷ್ಟು ಚೆನ್ನಾಗಿ ಕಾಣಿಸ್ತಾರಪ್ಪ screen. And all the very best. ನಾನಂತೂ ನನ್ನ ಫ್ರೆಂಡ್ಸ್ ಎಲ್ಲರೂ ಫಸ್ಟಿಂದ ನಾನು ನೋಡೋಕ್ಕಾಗಿಲ್ಲ, ಬಟ್ ನನ್ನ ಫ್ರೆಂಡ್ಸ್ ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ.
Thank you, thank you so much.